Ayyappa ಸ್ವಾಮಿ ಮಯಂ ಈ ಜಗమంత ಮಣಿಕಂಠ ಸ್ವಾಮಿ ಮಯಂ.
ಸ್ವಾಮಿ ಶರಣಂ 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 Ayyappa ಶರಣಂ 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 ಸ್ವಾಮಿ ಶರಣಂ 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 Ayyappa ಶರಣಂ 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 ಸ್ವಾಮಿ ಶರಣಂ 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 Ayyappa ಶರಣಂ.
Dharwad ನಗರದ ಬೆಳಗಾವಿ ರಸ್ತೆಯಲ್ಲಿರುವಂತಹ ಕೃಷಿ ವಿಶ್ವವಿದ್ಯಾಲಯದ ಒಡೆತನಕ್ಕೆ ಸೇರಿದ ಜಾಗದಲ್ಲಿ ರಾತ್ರೋರಾತ್ರಿ ಶ್ರೀ ಅಯ್ಯಪ್ಪನ ಸ್ವಾಮಿ ಮೂರ್ತಿ, ಅದರ ಎದುರುಗಡೆ ನಾಗರ ಮೂರ್ತಿಯನ್ನ ಪೂಜೆ ಪುನಸ್ಕಾರದೊಂದಿಗೆ ಹೊಸ ವರ್ಷದ ಮೊದಲನೇ ದಿನದಂದು ಪ್ರತಿಷ್ಠಾಪಿಸಿದ್ದಾರೆ ಎಂದು ಸ್ಥಳೀಯರು ಹೇಳುತ್ತಾರೆ. ಕೆಲವರು ಪೂರ್ವ ನಿಯೋಜಿತ ತಯಾರಿ ಮಾಡಿಕೊಂಡು ಹೊಸ ವರ್ಷ ಆಚರಣೆಯ ಸಂಭ್ರಮ ಈ ರೀತಿ ಮಾಡಿರುವುದು ಕೆಲವರಿಗೆ ಆಶ್ಚರ್ಯವನ್ನ ಉಂಟು ಮಾಡಿದ್ದು, ಅಯ್ಯಪ್ಪನ ಸ್ವಾಮಿಯ ದೇವಸ್ಥಾನ ಸುತ್ತಮುತ್ತಲೂ ಇದ್ದಿಲ್ಲ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ಒಳ್ಳೆಯದಾಗಿದೆ ಎಂದು ಖುಷಿ ಪಡ್ತಾರೆ. ಇನ್ನು ಕೃಷಿ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿಯು ಕೂಡ ಮೂರ್ತಿ ಪ್ರತಿಷ್ಠಾಪನೆಯ ಕುರಿತು ಚರ್ಚೆ ಮಾಡುತ್ತಿದ್ದಾಗಿ ತಿಳಿದಿದ್ದು, ಧರ್ಮ ಸಂಕಟದಲ್ಲಿದ್ದು ಇದನ್ನು ಯಾವ ರೀತಿ ತೆರವುಗೊಳಿಸಬೇಕೆಂಬುದರ ಬಗ್ಗೆ ಚಿಂತನೆ ನಡೆಸಿದೆ. ಇನ್ನು ಪೊಲೀಸರು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಯ್ಯಪ್ಪನ ಮಾಲಾಧಾರಿಗಳಿಗೆ ಅತೀವ ಸಂತಸವಾಗಿದ್ದು, ಈಗಾಗಲೇ ಅಯ್ಯಪ್ಪ ಮಾಲಾಧಾರಿಗಳು ಅಯ್ಯಪ್ಪ ಹಾಗೂ ನಾಗರದೇವರಿಗೆ ವಿಶೇಷ ಹಾಲಭಿಷೇಕ ಪೂಜೆ ಮಾಡುತ್ತಿದ್ದಾರೆ. ಅಯ್ಯಪ್ಪನ ಮೂರ್ತಿ ಪ್ರತಿಷ್ಠಾಪಿಸಿದ್ದು ಒಳ್ಳೆಯದೇ ಆಯಿತು. ಇಲ್ಲಿ ಅಯ್ಯಪ್ಪನ ದೇವಸ್ಥಾನ ಕಟ್ಟಿ ಪೂಜೆ ಪುನಸ್ಕಾರ ಮಾಡಬೇಕು, ಇದನ್ನ ಯಾವುದೇ ಕಾರಣಕ್ಕೆ ತೆರವುಗೊಳಿಸಬಾರದೆಂದು ಸ್ಥಳೀಯರು ಆಗ್ರಹಿಸುವ ಮುಖೇನ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ಮನವಿ ಮಾಡುವುದಾಗಿ ಹೇಳುತ್ತಾರೆ. ಇನ್ನು ಮುಂದೆ ಅಯ್ಯಪ್ಪ ಸ್ವಾಮಿಯ ಮೂರ್ತಿ ಪ್ರತಿಷ್ಠಾಪನೆಯ ವಿಷಯ ಯಾವ ರೀತಿ ಸ್ವರೂಪ ತಾಳುತ್ತದೆ ಎಂದು ಕಾದು ನೋಡೋಣ. ಈಗಾಗಲೇ ಕೃಷಿ ವಿಶ್ವವಿದ್ಯಾಲಯ ಒಡೆತನದ ಜಾಗದಲ್ಲಿ ಅನೇಕ ಧಾರ್ಮಿಕ ಕಟ್ಟಡಗಳು, ದೇವಸ್ಥಾನಗಳು ಇದ್ದು, ಈ ಅಯ್ಯಪ್ಪನ ದೇವಸ್ಥಾನದಿಂದ ಕೃಷಿ ವಿಶ್ವವಿದ್ಯಾಲಯಕ್ಕೆ ಏನೂ ನಷ್ಟವಿಲ್ಲ. ಇದನ್ನ ತೆರವುಗೊಳಿಸದೆ ಅಯ್ಯಪ್ಪನ ದೇವಸ್ಥಾನಕ್ಕೆ ಅವಕಾಶ ಮಾಡಿಕೊಡುವಂತೆ ಅಯ್ಯಪ್ಪನ ಮಾಲಾಧಾರಿಗಳು ವಿನಂತಿಸಿದ್ದಾರೆ.